ಜನರು ಕೊಟ್ಟಂಥ ತೆರಿಗೆ ಹಾಳು ಮಾಡುವಂಥ ಕೆಲಸ ಆಯಿತು. ಕೇವಲ ಕೇಂದ್ರ ಸರ್ಕಾರವನ್ನು ಟೀಕೆ ಮಾಡೋದು, ಮೋದಿಯವ್ರನ್ನ ಟೀಕೆ ಮಾಡಲಿಕ್ಕೆ ಕರೆದ ಒಂದು ಸದನ. ಜಿ ರಾಮ್ಜಿ ಬಗ್ಗೆ ಚರ್ಚೆನೂ ಸರಿಯಾಗಿ ಆಗಲಿಲ್ಲ. ಅಬಕಾರಿ ಇಲಾಖೆ ಭ್ರಷ್ಟಾಚಾರ ಬಗ್ಗೆಯೂ ಯಾವುದೇ ಒಂದು ತಾರ್ಕಿಕ ಅಂತ್ಯಕ್ಕೆ ಬರಲಿಲ್ಲ. ಈ ರೀತಿ ಈ ಅಧಿವೇಶನದ ಅರ್ಥನೇ ಇರಲಿಲ್ಲ. ರಾಜ್ಯಪಾಲರ ಭಾಷಣದ ಇವರು ಬರೆದು ಕೊಟ್ಟಂಗೆ ಅವ್ರು ಓದಬೇಕು ಅನ್ನುವಂಥದ್ದು. ಒಬ್ಬ ಕೇಂದ್ರದ ಪ್ರತಿನಿಧಿ ಆದಂಥ ರಾಜ್ಯಪಾಲರು ಕೇಂದ್ರ ಸರ್ಕಾರವನ್ನು ಟೀಕೆ ಮಾಡಿಸುವಂಥದ್ದು ಒಂದು ಸರ್ಕಾರದ ಒಳ್ಳೆಯ ಲಕ್ಷಣ ಅಲ್ಲ. ನಿರಂತರವಾಗಿ ರಾಜ್ಯ ಮತ್ತು ಕೇಂದ್ರದ ಸಂಬಂಧಗಳು ಹಾಳಾಗುವಂತಹ ಕೆಲಸ ಮಾಡಬಾರ್ದು. ಯಾಕಂದರೆ ಸಾಕಷ್ಟು ಅಭಿವೃದ್ಧಿ ಆಗಬೇಕಾಗಿದೆ, ಕರ್ನಾಟಕಕ್ಕೆ ಸಾಕಷ್ಟು ಹಣ ಬರಬೇಕಾಗಿದೆ. ಅದು ವಿಧಾನಸಭೆಯಲ್ಲಿ ಒಂದು ಆರೋಗ್ಯಕರವಾದಂಥ ಚರ್ಚೆ ಆಗಬೇಕಾಗಿತ್ತು. ಅದು ಆಗದೆ ಒಂದು ರೀತಿ ಈ ಸದನ ಕೇವಲ ಶಾಸಕರ ಒಂದು ಸಂಬಳ ಭತ್ಯೆಗಾಗಿ ಮಾಡಿದಂಥ ಒಂದು ಕಾರ್ಯಕ್ರಮ ಆಯಿತು.
ಈ ಅಬಕಾರಿ ಹಗರಣ ಅಂತ ಭಾಳ ದೊಡ್ಡ ಗುಲ್ಲಾಯಿತು ಸರ್. ಈಗ ನೋಡಿದರೆ BJPಯನ್ನು ದೊಡ್ಡ ಆಸಕ್ತಿದಾಯಕವಾದದ್ರ ಬಗ್ಗೆ ಏನೋ ಜಿಲ್ಲಾ ಮಟ್ಟದಲ್ಲೆಲ್ಲ ಮಾಡ್ತಾ ಇದೆ ಬಿಟ್ಟರೆ ನಿಮ್ಗೆ ಅನಿಸ್ತಾ ಇದೆಯಾ ಪ್ರಭಾವಕಾರಿಯಾಗಿ ಅದನ್ನು ವಿರೋಧ ಪಕ್ಷ ಹ್ಯಾಂಡಲ್ ಮಾಡಿದೆ?
ನೋಡಿ, BJP ರಾಜ್ಯಾಧ್ಯಕ್ಷರು ಸಂಪೂರ್ಣವಾಗಿ ಈ ಸರ್ಕಾರದ ವೈಫಲ್ಯಗಳನ್ನು ವಿಧಾನಸಭೆಯಲ್ಲಿಯೂ ಮಾತಾಡ್ತಾ ಇಲ್ಲ, ಬಹಿರಂಗವಾಗಿಯೂ ಮಾತಾಡ್ತಾ ಇಲ್ಲ, ಸದನದಲ್ಲೇ ಕುಂಡ್ರುವುದಿಲ್ಲ, ಸದನದಲ್ಲಿ ಆ ಚರ್ಚೆಯಲ್ಲೇ ಭಾಗವಹಿಸೋದಿಲ್ಲ. ಮತ್ತು ರಾಜ್ಯಪಾಲರ ವಂದನಾ ನಿರ್ಣಯದಲ್ಲಿ ಕೇಂದ್ರ ಸರ್ಕಾರದ ಗುಣಗಾನ ಮಾಡೋದು ಬಿಟ್ಟು ರಾಜ್ಯ ಸರ್ಕಾರ ಏನು ಜಿ ರಾಮ್ಜಿ ಬಗ್ಗೆ ತಪ್ಪು ಒಂದು ಜನರಲ್ಲಿ ತಪ್ಪು ಮೂಡಿಸುವಂಥ ಕೆಲಸ ಮಾಡಿದ್ರೂ ಸಹ ಅದನ್ನು ಸಮರ್ಥವಾಗಿ ಇವತ್ತು ವಿಧಾನಸಭೆಯಲ್ಲಿ ಚರ್ಚೆ ಆಗಲಿಲ್ಲ. ಮತ್ತು ವಿರೋಧ ಪಕ್ಷದ ನಾಯಕರು ಪ್ರಯತ್ನ ಮಾಡಿದ್ದಾರೆ ಜಿ ರಾಮ್ಜಿ ಬಗ್ಗೆ ಚರ್ಚೆ ಮಾಡಲಿಕ್ಕೆ. ಆದರೆ ಏನಾಗಿಬಿಟ್ಟಿದೆ, ಇಬ್ಬರು ಇವರೆಲ್ಲ ಏನು ಹೇಳಿದರು, ನಾವು ಈ ಜೋಡಿ ಎತ್ತುಗಳು ಕರ್ನಾಟಕದಲ್ಲಿ ಇಬ್ಬರು ಕೂಡ ಕೆಲಸ ಮಾಡ್ತೀವಿ ಅಂತೇಳಿ. ಆ ರೀತಿ BJPಯಲ್ಲಿ ಮೊನ್ನೆ ಅಧಿವೇಶನದಲ್ಲಿ ಎಲ್ಲೋ ನಾನು ಭಾಳ ಉಗ್ರ ಟೀಕೆ ಮಾಡಿದಂದ್ರೆ ನನ್ನೆಲ್ಲ ಫೈಲ್ಗಳನ್ನು ತೆಗೆದಿಡ್ತಾರೆ ಅನ್ನುವಂಥ ಭಯದಿಂದ ಈ ಸದನದಿಂದ ಓಡಿ ಹೋದಂಥದ್ದು ನಾವು ನೋಡಿದೆವು.
ಅಬಕಾರಿ ಹಗರಣದ ಬಗ್ಗೆಯೂ ಗಟ್ಟಿಯಾಗಿ ಮಾತಾಡ್ತಾರೆ.
ಯಾವ ಅಬಕಾರಿ ಹಗರಣದಲ್ಲಿಯೂ ಮಾತಾಡಲಿಲ್ಲ. ರಾಜ್ಯಪಾಲರ ವಂದನಾ ನಿರ್ಣಯದಲ್ಲಿಯೂ ಸಹ ಕಳೆದ 2-2.5 ವರ್ಷದ ಸರ್ಕಾರದ ವೈಫಲ್ಯಗಳ ಬಗ್ಗೆಯೂ ಮಾತಾಡಲಿಲ್ಲ. ಮತ್ತು ಯಾವುದೇ ಒಂದು ಹೋರಾಟ ತಾರ್ಕಿಕ ಅಂತ್ಯನೂ ಕಾಣಲಿಲ್ಲ.
ಮತ್ತು ಇದರ ಒಂದು ಲಾಭ ಪಡೆದು ಇವರ ವೈಫಲ್ಯವನ್ನು ಪಡೆದು ಆಡಳಿತ ಪಕ್ಷ ಅದರ ಯಾವುದೇ ನಮಗೇನೂ ಆಗಿಲ್ಲ ಅನ್ನೋ ರೀತಿಯಲ್ಲಿ ವರ್ತನೆ ಮಾಡಿದ್ರು.
ಒಂದು ಕಾರ್ಯಕರ್ತರಲ್ಲೊಂದು ಅಭಿಪ್ರಾಯ ಅಂದರೆ, ಒಂದು ನಿಮ್ಮ ನಾಯಕತ್ವ ರಾಜ್ಯ ರಾಜಕಾರಣದಲ್ಲಿ ಇದ್ದಿದ್ರೆ ಚೆನ್ನಾಗಿತ್ತು ಅನ್ನೋ ಅಭಿಪ್ರಾಯ ಇತ್ತು. ನಿಮ್ಮನ್ನೀಗ ಹೊರಗಿಟ್ಟಿದ್ದಾರೆ. ಅನಂತಕುಮಾರ್ ಹೆಗಡೆ ಅವರ ರಾಜ್ಯ ರಾಜಕಾರಣಕ್ಕೆ ಮರಳುತ್ತಾರೆ ಅನ್ನೋದು ಬಹಳ ದೊಡ್ಡ ಚರ್ಚೆ ಆಗ್ತಾ ಇದೆ 2-3 ದಿನದಿಂದ. ನಿಮ್ಗೆ ಏನು ಅನ್ನಿಸ್ತಾರೆ, ಬಂದರೆ ಹೇಗೆ, ಅವರು ಬರೋ ಆಗ್ತಿರೋ ಚರ್ಚೆ ಬಗ್ಗೆ ನಿಮ್ಗೇನು
ನೋಡಬೇಕು. ಅನಂತಕುಮಾರ್ ಹೆಗಡೆಯವರು ವೈಯಕ್ತಿಕವಾಗಿ ಎಲ್ಲಿಯೂ ಪ್ರತಿಕ್ರಿಯೆ ಕೊಟ್ಟಿಲ್ಲ. ಕೇವಲ ಸಾಮಾಜಿಕ ಜಾಲತಾಣದಲ್ಲಿ ಅವರು ದಿಲ್ಲಿಗೆ ಬುಲಾವ್ ಮಾಡಿದ್ದಾರೆ, ದಿಲ್ಲಿಗೆ ಹೋಗಿದ್ದಾರೆ ಅಂತ ಹೇಳ್ತಾರೆ. ಆದರೆ ಆ ರೀತಿ ಯಾವುದೇ ಒಂದು ದೃಢವಾದಂಥ ಮಾಹಿತಿಗಳಿಲ್ಲ. ಅವ್ರು ಕರೆದಿದ್ದಾರೋ ಎಲ್ಲೋ, ರಾಜ್ಯದ ರಾಜಕಾರಣಕ್ಕೆ ಬರಬೇಕನ್ನುವಂಥ ಅವ್ರ ಮನಸ್ಸಿದೆಯೋ ಅಥವಾ ಇಲ್ಲವೋ ಅನ್ನುವಂಥದ್ದು ಅನಂತಕುಮಾರ್ ಹೆಗಡೆಯವರೇ ಬಹಿರಂಗಪಡಿಸ್ಬೇಕು.
ಬಂದರೆ ಹೇಗೆ ಅನ್ನಿಸ್ತದೆ?
ಯಾಕಂದರೆ ಇದು ಕೇವಲ ಸಾಮಾಜಿಕ ಜಾಲತಾಣದಲ್ಲೇ ಅಷ್ಟೇ ಅವರ ಒಂದು ಸುದ್ದಿ ಹರಿದಾಡ್ತಾ ಇದೆ. ಅದು ಬಿಟ್ಟರೆ
ನೀವು ಬಯಸಿದ BJP ಆಗ್ಬೋದು ಅವರು ಬಂದರೆ ಅಂತ?
ನೋಡಿ ಹೇಗಿದೆ, BJPಯಲ್ಲಿ ಒಳ್ಳೆಯ ನಾಯಕತ್ವಗಳನ್ನು ಮುಗಿಸುವುದು ಬಿಟ್ಟರೆ ಮತ್ತೆ ನಡೆದಿಲ್ಲ. ಈ ತಂದೆ ಮಕ್ಕಳ ಸಹವಾಸದಿಂದ ಕೇಂದ್ರದವರು ತಿಳ್ಕೋಬೇಕು, ಇಂಥವ್ರ ನಾಯಕತ್ವ ಕೊಟ್ಟರೆ ಎಲ್ಲ ವ್ಯವಸ್ಥೆಯಲ್ಲಿ ಹೊಂದಾಣಿಕೆ ಆಗಿಬಿಟ್ಟಿದೆ. ಲೋಕಸಭೆಯಲ್ಲಿ ಹೊಂದಾಣಿಕೆಯಿಂದ BJP ಹಿನ್ನಡೆ ಸಾಧಿಸ್ತು, 3 ವಿಧಾನಸಭೆ ಉಪಚುನಾವಣೆಯಲ್ಲಿ ಹೀನಾಯ ಸೋಲ್ತು. ಈಗಲೂ ಸಹ ವಿಧಾನಸಭೆಯಲ್ಲಿ ಮಾತಾಡೋದೇ ಇಲ್ಲ ಅಂದಮೇಲೆ ಸರ್ಕಾರವನ್ನು ಟೀಕೆ ಮಾಡಲಿಕ್ಕೆ ಎದ್ರೆ ಏನಾದರೂ ಮಾಡಿದ್ರೆ DK Shivakumar ನೇರವಾಗಿ ಹೇಳ್ತಾನೆ, ಏ ಮಿಸ್ಟರ್ ವಿಜೇಂದ್ರ, ನಿನ್ನ ಫೈಲ್ ತೆಗಿಲ್ಲ, ನಕಲಿ ಸಹಿ ಮಾಡಿದ್ದು ಗೊತ್ತಾ, ಇಷ್ಟೊಂದು ಮುಗಿದೋಯ್ತು. ಇದರಿಂದ BJP ತನ್ನ ನೈತಿಕ ಒಂದು ಇದನ್ನೇ ವಿಧಾನಸಭೆಯಲ್ಲಿ ಕಳ್ಕೊಂಡಿದೆ. ಅದಕ್ಕೆ ಕೇಂದ್ರದವರು ಯಾಕೆ ವಿಶೇಷ ಮಮಕಾರ ಇದೆಯೋ ನಮಗೂ ಗೊತ್ತಾಗ್ತಾ ಇಲ್ಲ. ಒಂದು ಕುಟುಂಬದ ಕೈ ಕೊಡಬಾರ್ದು, ಇದು ಪ್ರಧಾನಮಂತ್ರಿಗಳು ಮೇಲಿಂದ ಮೇಲೆ ಹೇಳ್ತಾರೆ, ಕುಟುಂಬ ಪರಿವಾರದ ಒಂದು ಪಕ್ಷ ನಮ್ದು ಆಗಬಾರ್ದಂತೆ. ಆ ದುರ್ದೈವ ಅಂದರೆ ಕರ್ನಾಟಕ ಅದರಿಂದ ಹೊರತು ಇದೆ ಅಂತೇಳಿ ಅನ್ನಿಸ್ತದೆ.
ಸರ್, ಈಗ ರಾಜ್ಯ ರಾಜಕಾರಣದಲ್ಲಿ ವಿದೇಶ ಪ್ರವಾಸ, ವಿದೇಶ ಅಧ್ಯಯನ, ಇದೆಲ್ಲ ಅಧ್ಯಯನ ಎಲ್ಲ ಮಾಡ್ತಾರೆ ಸರ್ ವಿದೇಶಕ್ಕೆ ಹೋಗಿ ಶಕ್ತಿ ಪ್ರದರ್ಶನವಾ ಏನಿದೆ?
ಸರ್, ಏನು ಅಧ್ಯಯನ ಮಾಡ್ತಾರೆ ಅಲ್ಲಿ? ಏನು ಅಧ್ಯಯನ, ಏನು ಯಾವ ಇಲಾಖೆದು ಮಾಡೋರು? ನಮ್ಮ ಪಾರ್ಲಿಮೆಂಟ್ರಿ ಏನು ಒಂದು ಪ್ರಜಾತಂತ್ರ ಇದೆ, ಬೇರೆ ಇದೆ. ಬೇರೆ ಬೇರೆ ದೇಶದಲ್ಲಿ ಬೇರೆ ಬೇರೆ ರೀತಿಯ ವ್ಯವಸ್ಥೆ ಇದೆ. ಈ ಅಮೇರಿಕಾದಾಗ ಹೋಗಿ ಏನು ಅಧ್ಯಯನ ಮಾಡೋದು? ಅಲ್ಲೇ ಅದು ನೇರವಾಗಿ ಜನರಿಂದ ಆಯ್ಕೆಯಾದಂಥ ಅಧ್ಯಕ್ಷರಿರ್ತಾರೆ. ನಮ್ಮ ದೇಶದಲ್ಲಿ ಹಾಗಿಲ್ಲ. ಅಲ್ಲಿ ಲೋಕಸಭಾ ಸದಸ್ಯರಿದ್ದರೂ ಸಹ ಪ್ರೆಸಿಡೆಂಟ್ ಆಫ್ ಅಮೇರಿಕಾದ್ದು ಅವ್ರು ಆಯ್ಕೆ ಮಾಡೋದಿಲ್ಲ, ಅದು ಜನ ಆಯ್ಕೆ ಮಾಡ್ತಾರೆ.
ನ್ಯೂಜಿಲ್ಯಾಂಡು ಅಂತಾರೆ.
ಆಸ್ಟ್ರೇಲಿಯಾ, ನ್ಯೂಜಿಲ್ಯಾಂಡು ಏನು ಅಲ್ಲಿ ಹೋಗಿ ಭ್ರಷ್ಟಾಚಾರ ಕಡಿಮೆ ಹೆಂಗೆ ಮಾಡಬೇಕು ಅನ್ನೋದು ಚರ್ಚೆ ಮಾಡಬೇಕು ಹೊರತು ಲೂಟಿ ಮಾಡೋದು. ನಾ ಕೇಳಿದೆ ಮೊನ್ನೆ ವಿಧಾನಸಭೆಯಲ್ಲಿ, BJP ಮುಖ್ಯಮಂತ್ರಿಗಳು 40% ಅಂತ ಹೇಳ್ತಿದ್ರಿ ಸಿದ್ದರಾಮಯ್ಯನವರೇ, ನೀವು 40%ನಲ್ಲಿ ಎಷ್ಟು ಪರ್ಸೆಂಟೇಜ್ ಭ್ರಷ್ಟಾಚಾರ ಕಡಿಮೆ ಮಾಡಿದ್ರಿ ಕರ್ನಾಟಕದಾಗ? ಈ ಗುತ್ತಿಗೆದಾರರು ಹೇಳಕತ್ತಾರೆ 65% ಬಂದಿದೆ, ಸುಮಾರು 37,000 ಕೋಟಿ ರೂಪಾಯಿ ಇವತ್ತು ಗುತ್ತಿಗೆದಾರ ಬಿಲ್ ಕೊಡಬೇಕಾಗಿದೆ. ಎಲ್ಲ ಬರೀ ಅದಕ್ಕೆ ಏನು ನೋಡಿರಿ, ಮೊನ್ನೆ ರಾಜ್ಯಪಾಲರ ವಂದನಾ ನಿರ್ಣಯದಲ್ಲಿ ಬರೇ ಗ್ಯಾರಂಟಿಗಳೊಳಗೆ ಗುಣಗಾನ. ಆ ದೇಶದ ಒಬ್ಬ ಲೇಖಕ ಅದನ್ನು ಹೊಗಳಿದ್ರು, ಇವ್ರು ಹೊಗಳಿದ್ರು ಅಂತ ಹೇಳಿ. ಆದರೆ ಮೊನ್ನೆ ಆರ್ ವಿ ದೇಶಪಾಂಡೆರು ಹೇಳಿದ್ದಾರೆ, ಈ ಗ್ಯಾರಂಟಿಯಿಂದ ಅಭಿವೃದ್ಧಿ ಆಗ್ತಾ ಇಲ್ಲ ಅಂತ. ಒಬ್ಬ ಹಿರಿಯ ಕಾಂಗ್ರೆಸ್ಸಿನ ಶಾಸಕರು ಆರ್ ವಿ ದೇಶಪಾಂಡೆ ಅವರೇ ಇದನ್ನು ಟೀಕೆ ಮಾಡಿದ್ದಾರೆ.
ಈಗ
ಆದರೆ ಇವತ್ತೇನು ವಿದೇಶಕ್ಕೆ ಹೋಗಿದ್ದಾರಲ್ಲ, ಇವರೇನೂ ಅಧ್ಯಯನಕ್ಕೆ ಹೋಗಿಲ್ಲ. ಯಾರ ಕಡೆ ಎಷ್ಟು ಜನ ಅದಾರ ಅಂತ ಅಂಕಿ ಸಂಖ್ಯೆ ತೊಗೊಲಿಕ್ಕೆ ಡಿ.ಕೆ. ಶಿವಕುಮಾರ್, ಸಿದ್ದರಾಮಯ್ಯ ಒಂದು ಸರ್ಕಸ್ ಮಾಡ್ತಾ ಇದ್ದಾರೆ.
ನಿಮ್ಮ ಅನುಭವದಲ್ಲಿ ಇದು ಎಲ್ಲಿ ಹೋಗಿ ತಲುಪ್ತದೆ ಇವರ ಕಚ್ಚಾಟ?
ಆದರೆ ನಮ್ಮ ಅನುಭವದಲ್ಲಿ ಅಂತೂ ಈ ಸರ್ಕಾರ ಪತನ ಆಗುವಂಥ ಹಂತಕ್ಕೆ ಬರ್ತದೆ. ಈ ಸಲ ಡಿ.ಕೆ. ಶಿವಕುಮಾರ್ ಅಂತೂ ಯಾವುದೇ ಪರಿಸ್ಥಿತಿಯಲ್ಲಿ ಮುಖ್ಯಮಂತ್ರಿ ಆಗಲೇ.